ಹಾಂ, ಎಲ್ಲರಿಗೂ ನಮಸ್ಕಾರ. Maruthi Real Estate ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 930 ಸ್ಕ್ವೇರ್ ಫೀಟ್ ಸೈಟ್ ತೋರಿಸ್ಕೊಡ್ತೀನಿ. ಆಮೇಲೆ 11 ಕುಂಟೆ ಜಾಗ ತೋರಿಸ್ಕೊಡ್ತೀನಿ. ಜೊತೆಗೆ 8 ಎಕರೆ 8 ಕುಂಟೆ ಪ್ರಾಪರ್ಟಿನ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಜೊತೆಗೆ ಇನ್ನೂ ಯಾರಾದರೂ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಏನಾದರೂ ಪ್ರಾಪರ್ಟಿಗಳನ್ನ ನೋಡ್ತಾ ಇದ್ದರೆ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತು ಈ ಒಂದು ಫಸ್ಟ್ ಪ್ರಾಪರ್ಟಿ ಬಗ್ಗೆ ಹೇಳ್ಕೊಡ್ತೀನಿ. 930 ಸ್ಕ್ವೇರ್ ಫೀಟು ಈ ಒಂದು ಜಾಗ. ಓನರ್ ಕೋಟಿಂಗ್ ಪ್ರೈಸ್ 10,000 ಪರ್ ಸ್ಕ್ವೇರ್ ಫೀಟ್ ಹೇಳ್ತಾ ಇದ್ದಾರೆ. BBMP A ಖಾತಾ ಕೂಡ. ಇದು ಲೊಕೇಶನ್ ಬಂದ್ಬಿಟ್ಟು ನಿಮಗೆ ಬಗುಲ್ಗುಂಟೆಯಲ್ಲಿ ಬರುತ್ತೆ. ನೆಕ್ಸ್ಟ್ ಪ್ರಾಪರ್ಟಿ ನೋಡಿ, ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು 8 ಎಕರೆ 8 ಕುಂಟೆ ಜಮೀನು ಇದು. ನಿಮಗೆ ಈ ಕಡೆ ಶಿರಾ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ತುಮಕೂರು ನೆಕ್ಸ್ಟು ಶಿರಾ ಬರುತ್ತೆ. ಆ ಒಂದು ಶಿರಾಯಿಂದ 30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರೋ ಹಂದಿಕುಂಟೆ ಗ್ರಾಮ ಅನ್ನೋ ಲೊಕೇಶನಲ್ಲಿ ಈ ಒಂದು ಜಮೀನು ಬರುತ್ತೆ. 8 ಎಕರೆ 8 ಕುಂಟೆ ಜಾಗ ಇದು. ಒಂದು ಎಕರೆಗೆ 30 ಲಕ್ಷ ಓನರ್ ಕೋಟಿಂಗ್ ಮಾಡ್ತಾ ಇದ್ದಾರೆ. ಯಾರಾದರೂ ಈ ಒಂದು ಪ್ರಾಪರ್ಟಿ ಜಮೀನು ಬೇಕು ಅಂದರೆ ನೀವು ನಮಗೆ ಕಾಲ್ ಮಾಡ್ಬೋದು. ಈ ಒಂದು ಜಮೀನಲ್ಲಿ ಅಂದರೆ 8 ಎಕರೆ 8 ಕುಂಟೆ ಜಾಗದಲ್ಲಿ ಒಟ್ಟು 1500 ಅಡಿಕೆ ಗಿಡಗಳಿದ್ದಾವೆ, 500 ತೆಂಗಿನ ಮರಗಳಿದ್ದಾವೆ, 250 ನಿಂಬೆ, 2 ಬೋರ್ವೆಲ್ಲು, ಸುತ್ತ ಫೆನ್ಸಿಂಗ್ ಇದೆ. ಮಣ್ಣು ರೋಡ್ ಬಂದ್ಬಿಟ್ಟು ಮಣ್ಣು ರೋಡ್ ಇದೆ ಮೇನ್ ರೋಡಿಂದ ಒಳಕ್ಕೆ ಜಮೀನೊಳಗೆ. ಇದರ ಓನರ್ ಕೋಟಿಂಗ್ ಪ್ರೈಸ್ 1 ಎಕರೆಗೆ 30 ಲಕ್ಷ ಹೇಳ್ತಾ ಇದ್ದಾರೆ. ನಿಮಗೆ ಶಿರಾಯಿಂದ 30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಬ್ಯಾಂಗ್ಳೂರಿಂದ ಕಂಪೇರ್ ಮಾಡಿದ್ರೆ ನಿಮಗೆ ಒಟ್ಟು 140 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಒಂದು ಪ್ರಾಪರ್ಟಿ ಬರುತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೆ ಸಿಗೋಣ.